ಕಳಪೆ ಬೀಜ ಪೂರೈಕೆಯನ್ನು ಖಂಡಿಸಿ ತೊಗರಿ ಬೆಳೆ ನಷ್ಟಕ್ಕೆ ಸೂಕ್ತ ಪರಿಹಾರ ಕಲ್ಪಿಸುವಂತೆ ರಾಜ್ಯ ಸರ್ಕಾರವನ್ನು ಒತ್ತಾಯಿಸಿ ನಡಹಳ್ಳಿಯ ಶ್ರೀ ಎ ಎಸ್ ಪಾಟೀಲ್ ರವರ ನೇತೃತ್ವದಲ್ಲಿ ಮಾನ್ಯ ಲೋಕಾಯುಕ್ತರಿಗೆ ಮನವಿ ಸಲ್ಲಿಸಲು ಬೃಹತ್ ಹೋರಾಟದಲ್ಲಿ ರೈತರು, ರೈತ ನಾಯಕರು ಹಾಗೂ ಎಲ್ಲ ಪಕ್ಷದ ಮುಖಂಡರು ಭಾಗವಹಿಸಲು ಮನವಿ. ಸ್ಥಳ: ಲೋಕಾಯುಕ್ತರ ಕಚೇರಿ, ಅಂಬೇಡ್ಕರ್ ಕ್ರೀಡಾಂಗಣ ಹತ್ತಿರ, ವಿಜಯಪುರ. ಸಮಯ: ಬೆಳಗ್ಗೆ ಹನ್ನೊಂದು ಗಂಟೆಗೆ.
ವಿಜಯಪುರ ಜಿಲ್ಲೆಯ ನನ್ನ ರೈತ ಬಂಧುಗಳೇ, ಪ್ರಸಕ್ತ ವರ್ಷ ತೊಗರಿ ಬೆಳೆ ನಷ್ಟ ಅನುಭವಿಸಿದಂಥ ಪ್ರತಿಯೊಬ್ಬ ರೈತರಲ್ಲಿ ಎ ಎಸ್ ಪಾಟೀಲ್ ನಡಹಳ್ಳಿ ಮಾಡುವ ಕಳಕಳಿಯ ವಿನಂತಿ ಏನಂತಂದ್ರೆ, ನಿಮ್ಮ ಬೆಳೆ ನಷ್ಟ ಆಗಿದೆ ಅಂತ ಹೇಳಿ ನಿಮ್ಮ ಮನೇಲಿ ಕೂತ್ಕೊಂಡ್ರೆ ನಿಮಗೆ ಮನೆ ಕರೆದು ಪರಿಹಾರ ಕೊಡುವಂತ ಸರ್ಕಾರ ಇದು ಅಲ್ಲ. ಇದು ದಪ್ಪ ಚರ್ಮದ ಸರ್ಕಾರ, ಇದೊಂದು ರೈತ ವಿರೋಧಿ ಸರ್ಕಾರ. ಈ ಸರ್ಕಾರಕ್ಕೆ ಒಂದು ಎಚ್ಚರಿಸಬೇಕು, ಪರಿಹಾರವನ್ನು ಕೊಡುವಂತೆ ಕಾನೂನಾತ್ಮಕವೂ ಕೂಡ ಇವರಿಗೆ ಬಿಸಿ ಮುಟ್ಟಿಸಬೇಕು ಅಂತಿದ್ರೆ ನನ್ನೆಲ್ಲ ಈ ಜಿಲ್ಲೆಯ ವಿಜಯಪುರ ಜಿಲ್ಲೆಯ ರೈತ ಬಂಧುಗಳು, ತೊಗರಿ ಬೆಳೆದು ನಷ್ಟಕ್ಕೊಳಗಾದಂಥ ರೈತ ಬಂಧುಗಳು ತಾವೆಲ್ಲರೂ ಕೂಡ ಲೋಕಾಯುಕ್ತ ಕಚೇರಿ, ಬಿ ಆರ್ ಅಂಬೇಡ್ಕರ್ ಕ್ರೀಡಾಂಗಣ, ವಿಜಯಪುರ ನಗರದಲ್ಲಿ ತಮ್ಮ ತೊಗರಿ ನಷ್ಟಕ್ಕೊಳಗಾದಂಥ ಪಾಣಿ ಉತಾರಿಯೊಂದಿಗೆ ಲೋಕಾಯುಕ್ತ ಕಚೇರಿಗೆ ಬಂದು ತಾವು ಸ್ವತಃ ಸರ್ಕಾರದ ವಿರುದ್ಧ, ಅಧಿಕಾರಿಗಳ ವಿರುದ್ಧ ಬೆಳೆ ನಷ್ಟಕ್ಕೆ ಪರಿಹಾರ ಕೊಡಬೇಕು ಮತ್ತು ಕಳಪೆ ಬೀಜವನ್ನು ಸಪ್ಲೈ ಮಾಡಿದಂಥ ಏಜೆನ್ಸಿಗಳ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಂತೇಳಿ ಕಾನೂನುಬದ್ಧವಾಗಿ ಲೋಕಾಯುಕ್ತದಲ್ಲಿ ತಾವು ಕೇಸ್ಗಳನ್ನು ದಾಖಲೆ ಮಾಡಬಹುದು. ಆ ಕೆಲಸವನ್ನ ಖಂಡಿತವಾಗ್ಲೂ ತಾವೆಲ್ಲರೂ ಕೂಡ ತಪ್ಪದೆ ಮಾಡಬೇಕು. ಆಗ ಮಾತ್ರ ಈ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಹೋಗ್ತದೆ, ಆಗ ಮಾತ್ರ ನಮಗೆಲ್ಲರಿಗೂ ಕೂಡ ನ್ಯಾಯ ಸಿಗಲಿಕ್ಕೆ ಸಾಧ್ಯ ಇದೆ. ಆ ದೆಸೆಯಲ್ಲಿ ಈ ಜಿಲ್ಲೆಯ ಎಲ್ಲ ರೈತ ಬಂಧುಗಳು ನಾಳೆಯಿಂದ ನಿರಂತರವಾಗಿ ನಿಮ್ಮ ಊರಿನಲ್ಲಿರ್ತಕ್ಕಂಥ ಎಲ್ಲ ರೈತರು ಬರ್ಬೇಕಂತ ಏನಿಲ್ಲ, ನಿಮ್ಮ ಊರಿನಲ್ಲಿರ್ತಕ್ಕಂಥ ತೊಗರಿ ಬೆಳೆದಿರ್ತಕ್ಕಂಥ ಎಲ್ಲ ರೈತರು ಸೇರಿ ಒಂದು ಪಟ್ಟಿ ತಯಾರು ಮಾಡ್ರಿ, ಅದಕ್ಕೊಂದು ಅರ್ಜಿ ತಯಾರು ಮಾಡ್ರಿ. ಅದ್ರ ಜೊತೆಗೆ ನಿಮ್ಮ ಊರಿನಿಂದ ಒಬ್ಬರೋ ಇಬ್ಬರೋ ಬಂದು ಆ ಇಡೀ ರೈತರ ಪಟ್ಟಿಯೊಂದಿಗೆ ಮತ್ತು ಅದರ ಉತಾರಿಯೊಂದಿಗೆ ಲೋಕಾಯುಕ್ತ ಕಚೇರಿಯಲ್ಲಿ ಎಲ್ಲ ಊರಿನಿಂದ ಎಲ್ಲ ರೈತರ ಪರವಾಗಿ ಒಬ್ಬರು ಅಥವಾ ಇಬ್ಬರು ನೀವು ಲೋಕಾಯುಕ್ತದಲ್ಲಿ ಕೇಸುಗಳನ್ನು ದಾಖಲೆ ಮಾಡಿದ್ದೆ ಆದರೆ ಖಂಡಿತವಾಗಲೂ ಕೂಡ ನಾವು ನ್ಯಾಯ ಪಡೀಲಿಕ್ಕೆ ಸಾಧ್ಯ ಆಗ್ತದೆ ಮತ್ತು ನಮ್ಮ ಹೊಲಗಳಿಗೆ ಏನು ನಷ್ಟ ಆದಂಥ ತೊಗರಿ ಬೆಳೆಗೆ ಪರಿಹಾರವನ್ನ ಪಡೀಲಿಕ್ಕೆ ಸಾಧ್ಯ ಆಗ್ತದೆ. ಮತ್ತು ಕಳಪೆ ಬೀಜ ಬಿತ್ತನೆ ಮಾಡಿ ಬಿತ್ತನೆ ಮಾಡಲಿಕ್ಕೆ ಕಳಪೆ ಬೀಜ ಸಪ್ಲೈ ಮಾಡಿರ್ತಕ್ಕಂಥ ಏಜೆನ್ಸಿಗಳ ಮೇಲೆ, ಭ್ರಷ್ಟಾಚಾರದಲ್ಲಿ ತೊಡಗಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಕೇಸ್ ಮಾಡಿ ಅವರಿಗೆ ಒಂದು ಶಿಕ್ಷೆಗೆ ಗುರಿಪಡಿಸಲಿಕ್ಕೆ ಸಾಧ್ಯ ಆಗ್ತದೆ.